ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Already ನಾನು ನಿನ್ನೆನೇ ಹೇಳಿದ್ದೆ, ನನಗೆ ಈ ಥರ ಡೇ ಮತ್ತೆ ವ್ಲಾಗ್ ಮಾಡೋದು ಬೇಡ ಅನ್ನೋಷ್ಟು ಬೇಜಾರಾಗೋಗ್ಬಿಟ್ಟಿದೆ ಅಂತ. ಹೌದು, ತುಂಬ ಜನ ಕೇಳ್ತಾ ಇದ್ದೀರಾ, ಮೇಡಮ್ ನಿಮ್ಮದು ಇನ್ಸ್ಟಾಗ್ರಾಮ್ ಸಿಗ್ತಾ ಇಲ್ಲ, ನಮ್ಗೆ ಇನ್ಸ್ಟಾಗ್ರಾಮ್ ಬರ್ತಾ ಇಲ್ಲ, ಇನ್ಸ್ಟಾಗ್ರಾಮ್ ನಮಗೆ ಬ್ಲಾಕ್ ಮಾಡಿದ್ದೀರಾ ನೀವು, ಯಾಕೆ ನೀವು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀರಾ, ಯಾಕೆ ಪೋಸ್ಟ್ ಹಾಕ್ತಾ ಇಲ್ಲ, ಯಾಕೆ ಸ್ಟೋರಿ ಹಾಕ್ತಾ ಇಲ್ಲ ಅಂತ. Because ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಸ್ವಲ್ಪ ಟೆಕ್ನಿಕಲಿ ಇಶ್ಯೂ ಆಗಿದೆ, ನನಗೂ ಕೂಡ ಅದು ಶೋ ಆಗ್ತಾ ಇಲ್ಲ. ನಾನು ಸರಿ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ, ಅವರು ಸ್ವಲ್ಪ ದಿವಸ ಟೈಮ್ ಕೂಡ ಕೇಳಿದ್ದಾರೆ. ಇದ್ರ ಮಧ್ಯೆ ತುಂಬ ತಲೆನೋವಾಗಿರೋದು ಅಂದರೆ ಇನ್ಸ್ಟಾಗ್ರಾಮ್ ಇಲ್ಲದೆ ಇರೋ ಕಾರಣಕ್ಕೆ ತುಂಬ ಜನ ಕಸ್ಟಮರ್ಸ್ ಏನಂತ ಅನ್ಕೊಂಡ್ಬಿಟ್ಟಿದ್ದೀರಾ, ಓ ಇದು ಫೇಕು, ಡಿಲೀಟ್ ಆಗೋಗ್ಬಿಟ್ಟಿದೆ, ನಮಗೆ ಮೋಸ ಮಾಡಿಬಿಟ್ರು ಅಂತ. ಅದೇ ಒಂದಷ್ಟು ಕಾಲ್ಸು ಒಂದಷ್ಟು ಮೆಸೇಜಸ್ ಬರ್ತಿದೆ. ಸೊ ಇಲ್ಲಿ ಯಾರಿಗೂ ನಾನು ಮೋಸ ಮಾಡ್ತಾ ಇಲ್ಲ, ಯಾರಿಗೂ ಇದಾಗಿಲ್ಲ. ಆ್ಯಕ್ಚುಲಿ ನನಗೆ ಯಾರೋ ಮೋಸ ಮಾಡಿ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ ಏನೋ ಮಾಡಿದ್ದಾರೆ. ಸೊ ಅದು ಬಿಟ್ಟರೆ ನಿಮ್ಮ ಆರ್ಡರ್ಸ್ ಆಗಲಿ ನಿಮ್ಮ ಅಮೌಂಟ್ ಆಗಲಿ ಏನೂ ಆಗಲ್ಲ, ಅದನ್ನೆಲ್ಲ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ. ಸೊ ಆಲ್ಮೋಸ್ಟ್ ಎಲ್ಲ ಕೂಡ ಡಿಸ್ಪ್ಯಾಚ್ ಆಗಿರುತ್ತೆ. ಸೊ ಅದಕ್ಕೆ ಯಾರು ಕೂಡ ಭಯ, ಯಾರೆಲ್ಲ ಆರ್ಡರ್ ಮಾಡಿದಿರಲ್ವ, ಸೊ ಅವ್ರು ಯಾರು ಕೂಡ ಭಯ ಪಡಬೇಕಾಗಿಲ್ಲ. ನಾನು ನಿಮ್ದೆಲ್ಲ ಅದೇ ನನಗೆ ಅದೆಲ್ಲ ಡಾಟಾ ವಾಟ್ಸಪ್ಪಲ್ಲಿ ಇರುತ್ತೆ. Thank god ನಾನು ಇನ್ಸ್ಟಾಗ್ರಾಮಲ್ಲಿ ಆರ್ಡರ್ಸ್ನ ತೊಗೊತಾ ಇರಲಿಲ್ಲ. ನಾನು ಇದೇ ರೀಸನ್ಗೆ ತುಂಬ ಜನ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅಂದರೆ ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಆರ್ಡರ್ ತೊಗೊಳ್ಳಿ ಅಂತ ಹೇಳ್ತಿದ್ರು. ಇನ್ಸ್ಟಾಗ್ರಾಮಲ್ಲಿ ಒಂದು ಸಿಂಗಲ್ ಆರ್ಡರ್ ಕೂಡ ನಾನು ತೊಗೋತಿರ್ಲಿಲ್ಲ, ಅದು ನಾನು ವಾಟ್ಸಪ್ಪಲ್ಲಿ ಮಾತ್ರ ತೊಗೋತಾ ಇದ್ದೆ. ಇವಾಗ ಅನ್ನಿಸ್ತು ಎಷ್ಟು ಒಳ್ಳೆ ಕೆಲಸ ಮಾಡಿದೆ ನಾನು. ಅಕಸ್ಮಾತ್ ಇನ್ಸ್ಟಾಗ್ರಾಮಲ್ಲಿ ಆರ್ಡರ್ಸ್ ತೊಗೊಂಡಿದ್ದೆ, ಅವ್ರ ಆರ್ಡರ್ಸ್ಗಳ ಗತಿ ಏನಾಗ್ತಿತ್ತು ಅಂತ ನನಗೀಗ ಅನ್ನಿಸ್ತಾ ಇದೆ. ಸೊ ಎಲ್ಲರೂ ಕೂಡ ನೀವೆಲ್ಲ ಬಂದು ವಾಟ್ಸಪ್ಪಲ್ಲಿ ಆರ್ಡರ್ ಮಾಡಿರೋದ್ರಿಂದ, ಅದೇ ನಿಮ್ಮ ವಾಟ್ಸಪ್ಪಲ್ಲಿ ನಿಮ್ಮ ಅಡ್ರೆಸ್ ಆಗಿರ್ಬೋದು, ಪೇಮೆಂಟ್ ಆಗಿರ್ಬೋದು ಎಲ್ಲ ಕಳಿಸಿ ನೀವು ಮಾಡಿರೋದ್ರಿಂದ ನಿಮ್ದು ಆರ್ಡರ್ಸ್ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ, ಬರುತ್ತೆ. ಅದ್ರ ಬಗ್ಗೆ ಯಾರೂ ವರಿ ಮಾಡಬೇಡಿ. ಆ್ಯಂಡ್ ಎಸ್, ನಂಗೆ ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ. ನನಗೆ ಅದು ನಾನು ಇನ್ಸ್ಟಾಗ್ರಾಮ್ ನಂಗೆ ಅದನ್ನು ಅರ್ನಿಂಗ್ಸ್ ಮಾಡೋಕ್ಕಾಗಲ್ಲ ಅಥವಾ ಅದು ನನಗೇನು ಯೂಸ್ ಇಲ್ಲ ಅನ್ನೋದಕ್ಕಿಂತ ಅದು ನನ್ಗೆ ಇವಾಗ ನೆನೆಸ್ಕೊಂಡು ನನ್ಗೆ ಆಗ್ತಾ ಇಲ್ಲ. ನನ್ನ ಇನ್ಸ್ಟಾಗ್ರಾಮ್ ನನ್ನ ಜೊತೆ ಇಲ್ವಾ, ನನ್ನ ಪಾರ್ಟ್ ಆಫ್ ಲೈಫ್ ಥರ ಆಗೋಗ್ಬಿಟ್ಟಿತ್ತದು. ನನಗೊಂದು ಬ್ಯಾಕ್ ಬೋನ್, ನನಗೊಂದು ಸ್ಟ್ರೆಂತ್ ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಆಗಿತ್ತು. ಸೊ ನನ್ನ ಅದೊಂದು ಆ್ಯಪ್ ಅಥವಾ ಏನೋ ಒಂದೊಂದು ಒಂದು ಪೇಜ್ ಅಂತ ಅನ್ನೋದ್ಕಿಂತ ನನಗೆ ಅದು ಅದು ಹೆಂಗೆ ಹೇಳ್ಬೇಕು ಅನ್ನೋ ಗೊತ್ತು. ನನ್ನ ಪಾರ್ಟ್ನರ್, ನನ್ನ ಲೈಫ್ ನನ್ನ ಲೈಫ್ ಪಾರ್ಟ್ನರ್ ನನ್ನ ಜೊತೆ ಇಲ್ಲ, ಬಟ್ ಅದೇ ನಂಗೆ ನನ್ನ ಲೈಫ್ ಪಾರ್ಟ್ನರ್ ಥರ ಆಗಿತ್ತು. ನಂಗೊಂದು ಬ್ಯಾಕ್ ಬೋನ್, ನನ್ನ ಸ್ಟ್ರೆಂತ್ ಎಲ್ಲ ಕೂಡ ಅದೇ ಆಗಿತ್ತು. ಬಟ್ ನನ್ಗೆ ಇವಾಗ ಅದನ್ನು ದಿನಕ್ಕೆ ನೂರು ಸಲ ನಾನು ಇನ್ಸ್ಟಾಗ್ರಾಮ್ ಓಪನ್ ಮಾಡ್ತಾ ಇದ್ದೀನಿ, ಮತ್ತು ಪೋಸ್ಟ್ಗಳನ್ನ ಮಾಡೋಕ್ಕೆ ಅಂತ ಡೈರೆಕ್ಟಾಗಿ ಅಲ್ಲಿಗೆ ಹೋಗ್ತೀನಿ, ಬಟ್ ಅಲ್ಲಿ ಪೋಸ್ಟ್ ಮಾಡೋಕ್ಕಾಗಲ್ಲ because account ಇಲ್ಲ.
ಸೀರಿಯಸ್ ಆಗಿ ನಾನು ಬ್ಲೂಟಿಕ್ ತೊಗೊಳ್ಳೋ ಟ್ರೈ ಮಾಡಿ ತುಂಬ ಜನ ಹೇಳಿದ್ರು ಬ್ಲೂಟಿಕ್ ತೊಗೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಬ್ಲೂಟಿಕ್ ತೊಗೊಂಡಿದ್ರೆ ನಂಗೆ ಇಷ್ಟು ಪ್ರಾಬ್ಲಮ್ ಆಗ್ತಿರ್ಲಿಲ್ಲ ಡೆಫಿನೆಟ್ಲಿ. ನಾನು ತೊಗೊಳಕ್ಕೆ ಅಂತ ಹೇಳ್ಬಿಟ್ಟು ಟ್ರೈ ಕೂಡ ಮಾಡಿದೆ, ಅದು ಆಗಿಲ್ಲ. Because ಏನಕ್ಕಂತ ಅಂದರೆ ಸೀರಿಯಸ್ ನಂಗೆ ಮಾತಾಡೋಕೆ ಕೂಡ ಆಗ್ತಿಲ್ಲ. ಏನಕ್ಕಂತ ಅಂದರೆ ನನಗೆ ಅಲ್ಲಿ ನಮ್ಮದು ಈ ಪೇಜ್ ನಾನು ಲೋಗೋ ಹಾಕಿದ್ದಲ್ವ Adya jewellery ಅಂತೇಳಿ. ಸೊ ಈ ಲೋಗೋ ಇದೆ ನಮ್ಮದು. ಸೊ ಈ ಲೋಗೋ ಬದಲಿಗೆ ನಮ್ಮ ಫೋಟೋ ಹಾಕ್ಬೇಕಿತ್ತು, ಮತ್ತು Adya jewellery ಹೆಸರು ಬದಲಿಗೆ ನಮ್ಮದೇ ಹೆಸರು ಹಾಕ್ಬೇಕಿತ್ತು. I D proof ಯಾರ್ದೋ ಕೊಟ್ಟರು ಯಾರ್ದೋ ಫೋಟೋ ಮತ್ತು ನೇಮ್ ಬೇಕಾಗಿತ್ತು. ಸೊ ನನ್ನ ಬಿಸ್ನೆಸ್ ಪೇಜ್ ಆಗಿರೋದ್ರಿಂದ ಆ ಥರ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ನಾನು ಬೇಡ ಅಂತ ಹೇಳಿ ಸುಮ್ಮನಾಗಿದ್ದೆ. ಬಟ್ ಗೊತ್ತಿಲ್ಲ, ಅವ್ರು ಒಂದು ವೀಕ್ ಟೈಮ್ ಕೇಳಿದ್ದಾರೆ, ಒಂದು ವೀಕಲ್ಲಿ ಟೆಕ್ನಿಕಲ್ ಇಶ್ಯೂಸ್ ಆಗಿರೋದ್ರಿಂದ ಸರಿ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು. ನನಗೆ ಗೊತ್ತಿಲ್ಲ ಅದು ಸರಿಯಾಗುತ್ತೋ, ಸರಿಯಾದರೆ ಸಾಕು ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಅದ್ರಲ್ಲಿ ತುಂಬ ಖುಷಿ ಆಗೋದಂದರೆ ಸುಮಾರು ಜನಕ್ಕೆಲ್ಲ ನಾನು ಹೇಳಿದ್ದೀನಿ, ಪರ್ಸ್ನಲಿ ಯಾರೆಲ್ಲ ಮೆಸೇಜ್ ಮಾಡಿದ್ರು ಅವರಿಗೆ ಈ ಥರ ಆಗಿದೆ ಅಂತ ಹೇಳಿ. ತುಂಬ ಜನ ಪಾಸಿಟಿವ್ ಆಗಿ ನನಗೆ ಹೇಳ್ತಿದ್ದೀರಾ. Thank you so much ಎಲ್ರಿಗೂ ಕೂಡ. ಸೊ ನಾನು ಈ ಯೂಟ್ಯೂಬ್ನ ಕ್ರಿಯೇಟ್ ಮಾಡಿ ಎಷ್ಟು ಒಳ್ಳೆ ಕೆಲಸ ಮಾಡಿದೆ ನಾನು ಅಂತ ಇವಾಗ ಅನಿಸುತ್ತೆ. ಫಸ್ಟ್ ನಾನು ಯೂಟ್ಯೂಬನ್ನ ಬರೋವಂಥ ಐಡಿಯಾನೇ ಇರಲಿಲ್ಲ. So thanks to Bhoomi and Monica ಅವ್ರಿಗೆ. ಇವರಿಬ್ಬರೇ ನನಗೆ ಫಸ್ಟು ಭೂಮಿಯ ತುಂಬ ಸಪೋರ್ಟ್ ಮಾಡಿ, ಇಲ್ಲ ನೀನು ಮಾಡು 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 ಅಂತ ಹೇಳಿದ್ದು. ಆ್ಯಂಡ್ ಡೈಲಿ ವಿಡಿಯೋಸ್ ಹಾಕು ಅಂತ ಹೇಳಿದ್ದು ಕೂಡ ಅವರೇನೆ. ಆ್ಯಂಡ್ ಇವರು ಮೋನಿಕಾ ಅವರು ಇನ್ಸ್ಟಾಗ್ರಾಮ್ ನಂಬೋಕ್ಕಾಗಲ್ಲ, ನೀನು ಯೂಟ್ಯೂಬ್ನ ಬೆಳೆಸ್ಕೊ ಅಂತ ಹೇಳಿದ್ರು. ಸೊ ಅದು ಕೂಡ ನನ್ನ ಮೈಂಡಲ್ಲಿತ್ತು. Thank you so much ಇವರಿಬ್ಬರಿಗೂ ಕೂಡ. ತುಂಬ ಜನ ಹೇಳ್ತಿದ್ರ ನಿಮಗಿಂತ ಕಸ್ಟಮರ್ಸಿಗೆ ಮೋಸ ಆದಂಗೆ ಆಗುತ್ತೆ, ಕಸ್ಟಮರ್ಸ್ ಕಳ್ಕೊಂಡಂಗೆ ಅನಿಸುತ್ತೆ, ಇಷ್ಟು ಕಮ್ಮಿ ಪ್ರೈಸ್ಗೆ ಯಾರೂ ಕೊಡಲ್ಲ ಅಂತೆಲ್ಲ ಹೇಳ್ತಿದ್ದೀರಾ. And thank you so much. ತುಂಬ ಜನ ಧೈರ್ಯ ಕೊಡ್ತಿದ್ದೀರಾ, ಏನಾಗಲ್ಲ ಅಕ್ಕ ಬರುತ್ತೆ, ನೀವೇ ಎಲ್ಲ ವಿಡಿಯೋದಲ್ಲಿ ಹೇಳಿದ್ದೀರಾ, ನಾನು ಯಾರಿಗೂ ಮೋಸ ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿ ಪೇಜ್ನ ರನ್ ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು. ನಾನು ದೇವತೆ ಅದೇ ಕೇಳ್ಕೊಂಡಿದ್ದೀನಿ, ನಾನು ಒಬ್ರಿಗೆ ಮೋಸ ಮಾಡಿಲ್ಲ, ಏನು ಮಾಡಿಲ್ಲ, ಯಾರಿಗೋ ದುಡ್ಡನ್ನ ತಿನ್ಕೊಂಡು ಈ ಪೇಜ್ನ ನಾನು ಬೆಳೆಸಿಲ್ಲ. ಈವನ್ ಎಷ್ಟೊಂದು ಕಸ್ಟಮರ್ಸ್ಗೆ ನನ್ನ ಕಡೆಯಿಂದ ದುಡ್ಡು ಹಾಕಿ ಕೊಟ್ಬಿಟ್ಟಿದ್ದೀನಿ, ಬಟ್ ನಾನು ಯಾರ್ದು ಕೂಡ ದುಡ್ಡನ್ನ ನಾನು ತಿನ್ಕೊಂಡಿಲ್ಲ, ಯಾರಿಗೂ ನಾನು ಮೋಸ ಮಾಡಿಲ್ಲ. ನನ್ಗೆ ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಬಟ್ ನನ್ನ ಪೇಜ್ ನನ್ಗೆ ವಾಪಸ್ ಬೇಕು. ನಂಗೆ ಬೇರೆ ಪೇಜ್ನ ಕ್ರಿಯೇಟ್ ಮಾಡಿಕೊಂಡು ಅದನ್ನು ಬೇರೆ ಪೇಜ್ನ ಕ್ರಿಯೇಟ್ ಮಾಡಿಕೊಂಡು ಅದನ್ನು ರನ್ ಮಾಡೋಕ್ಕಾಗಲ್ಲ ಅಂತ ಅಲ್ಲ, ಬಟ್ ಈ ಪೇಜ್ ನನ್ನ ಏನೋ ಒಂಥರ ಎಮೋಷನ್. ನನ್ನ ನನ್ನ ಕಷ್ಟದಲ್ಲಿ ನಂಗೆ ತುಂಬ ಪ್ರಾಬ್ಲಮ್ ಆಗಿದ್ದಾಗ, ನನ್ನ ನಾನು ಹ್ಯಾಪಿ ಇದ್ದಾಗ ಇದ್ರ ಅಲ್ಲಿ ಹೋಗಿ ನಾನು ಶೇರ್ ಮಾಡ್ಕೋತಿದ್ದೆ. ನನಗೆ ಕಷ್ಟದಲ್ಲಿ ಕೈ ಹಿಡ್ದಿರೋದು ಇದು. ನನ್ನ ಪ್ರತಿಯೊಂದಕ್ಕೂ ಬ್ಯಾಕ್ ಬೋನ್ ಆಗಿ ನಿಂತಿದ್ದೆ ಈ ಪೇಜ್. ಬಟ್ ಇವತ್ತಿದಿಲ್ಲ, ಇಲ್ವಾ ನನ್ನ ನನ್ನ ಫೋನಲ್ಲಿ ಈ ಪೇಜ್ ಇಲ್ವಾ ನನ್ನ ಫೋನಲ್ಲಿ ಅಂದ್ರೆ ನನ್ ನನಗೆ ಅದನ್ನು ಊಹೆ ಮಾಡ್ಕೊಳಕ್ಕೂ ಆಗ್ತಾಯಿಲ್ಲ. ಅಷ್ಟು ತುಂಬ ಟೆನ್ಷನ್, ಹೆಂಗೆ ಅಂತಲೇ ಹೇಳೋಕ್ಕಾಗ್ತಿಲ್ಲ ಅದು.
ಬಟ್ ನಾನು ತುಂಬ ರಿಕ್ವೆಸ್ಟ್ ಮಾಡಿದ್ದೀನಿ ಅವ್ರ ಹತ್ರ, ಬ್ರೋ ನನಗೆ ಬೇರೆ ಪೇಜ್ ಕ್ರಿಯೇಟ್ ಮಾಡ್ಕೊಂಡು ರನ್ ಮಾಡೋಕ್ಕಾಗಲ್ಲ ಅಂತಲ್ಲ. ನನಗೆ ಪೇಜ್ ಅಂದರೆ ಒಂದು ಎಮೋಷನ್. ಫೋರ್ ಇಯರ್ಸಿಂದ ನನ್ನ ನನ್ನ ಲೈಫಲ್ಲಿ ಎಷ್ಟೊಂದು ಉಗ್ಗು ತಗ್ಗು ಎಲ್ಲ ಆಗೋಯ್ತು, ಎಷ್ಟೊಂದೆಲ್ಲ ಹ್ಯಾಪಿ ಮೂಮೆಂಟ್ಸ್ ಆಗಿರ್ಬೋದು, ತುಂಬ ಸ್ಯಾಡ್ ಮೂಮೆಂಟ್ಸ್, ನನಗೆ ಬದುಕಿರೋದೇ ಬೇಡಪ್ಪ ಅನ್ನೋ ಥರ ಎಲ್ಲ ಮೂಮೆಂಟಲ್ಲಿ ಇಲ್ಲ ಇದೊಂದಿದೆ ನನಗೇನೋ ಒಂದು ಸಪೋರ್ಟಾಗಿ ನಾನು ಇರ್ಬೋದು, ಅಚ್ಚು ಸಾಕ್ಬೋದು ಅಂತ ಧೈರ್ಯ ಕೊಟ್ಟಿದ್ದೆ ಇನ್ಸ್ಟಾಗ್ರಾಮ್ ಪೇಜ್. ಆ್ಯಂಡ್ ನನಗೆ ಇವತ್ತು ಈ ಶಾಪಲ್ಲಿ ಕೂತಿದ್ದೀನಿ ಅಂದರೆ ಇದಕ್ಕೂ ಕೂಡ ರೀಸನ್ ಸ್ಟೆಪ್ ಎಲ್ಲ ಕೂಡ ಅದೇನೇನೆ. ಸೊ ಪ್ಲೀಸ್ ನಾನು ಇದರಲ್ಲಿ ಏನು ಕೇಳ್ಕೊತೀನಿ ಅಂತ ಅಂದರೆ, ಡೆಫಿನೆಟ್ಲಿ ಬೇಕಂತಾನೆ ಮಾಡೋದು, ಅದು ನನಗೆ ಗೊತ್ತು ರೀಸನು, ಬಟ್ ರಿಕವರಿ ಆಗಲಿ ಆಮೇಲೆ ಹೇಳ್ತೀನಿ ನಾನು. ಸೊ ಪ್ಲೀಸ್ ನೀವು ಇದು ನೋಡ್ತಿರೋರು ಯಾರೇ ಆಗಿರ್ಬೋದು, ನಿಮ್ಗೆ ಇನ್ನೊಬ್ರು ಜೀವನನ ಸರಿ ಮಾಡೋಕ್ಕಂತೂ ಆಗಲ್ಲ, ಉದ್ಧಾರ ಮಾಡೋಕ್ಕಂತೂ ಆಗಲ್ಲ. ಆ ಯೋಗ್ಯತೆ ನಿಮ್ಗಿಲ್ಲ ಅಂದಮೇಲೆ ಅವ್ರ ಲೈಫ್ನ ಹಾಳು ಮಾಡೋಕ್ಕೂ ನೀವು ಟ್ರೈ ಮಾಡಬೇಡಿ. ಯಾಕಂದರೆ ನೀವು ಅವ್ರಿಗೆ ಇಷ್ಟನ್ನ ಮಾಡಿದ್ರೆ ದೇವ್ರು ನಿಮ್ಗೆ ಇಷ್ಟನ್ನ ಕೊಡ್ತಾನೆ, ನೆನಪಿರ್ಲಿ. ಸೊ ಯಾರು ಕೂಡ ಈ ಥರ ಮಾಡಬೇಡಿ. ನಾನು ಪ್ರಾಂಪ್ಟಾಗಿ ಹೇಳ್ಕೊಡ್ತೀನಿ, ಇಲ್ಲಿ ಯಾರು ಕಸ್ಟಮರ್ ಕೂಡ ಒಬ್ಬರು ನನ್ನ ಪೇಜ್ಗೆ ರಿಪೋರ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಾನು ಒಂದು ಕಸ್ಟಮರ್ ಜೊತೆ ರೂಡಾಗಿ ಮಾತಾಡಿಲ್ಲ, ಒಂದು ಕಸ್ಟಮರ್ಗೆ ಮೋಸ ಮಾಡಿಲ್ಲ, ಒಂದು ಕಸ್ಟಮರ್ಗೆ ಸಮ್ಟೈಮ್ಸ್ ಪ್ರಾಡಕ್ಟ್ ಡಿಲೇ ಆಗಿದೆ, ಬಟ್ ಆಫ್ಟರ್ that ಅವ್ರು ತುಂಬ ಖುಷಿ ಪಟ್ಟಿದ್ದಾರೆ. ಮೇಡಮ್ ನಿಮ್ಮ ಪ್ರಾಡಕ್ಟ್ ಲೇಟಾಗಿ ಬಂತು, ಬಟ್ ಪರವಾಗಿಲ್ಲ, ನಮಗೆ ತುಂಬ ಖುಷಿ ಆಯಿತು, ಈ ಥರ ಚೆನ್ನಾಗಿದೆ, ಸೊ ಈ ಥರ ಎಲ್ಲ ಹೇಳಿದ್ದಾರೆ. ಸೊ ಯಾವ ಕಸ್ಟಮರ್ ಕೂಡ ರಿಪೋರ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಏನಾಯ್ತು ಅಂತ ನನಗೆ ಗೊತ್ತಿಲ್ಲ. ಸೊ ಪ್ಲೀಸ್ ಯಾರು ಕೂಡ ಇನ್ನೊಬ್ರು ಜೀವನನ ಹಾಳು ಮಾಡುವಂಥ ಕೆಲಸ ಕೈ ಹಾಕಬೇಡಿ. ಯಾಕಂದರೆ ಇವತ್ತು ನೀವು ಹಾಳು ಮಾಡಿದರೆ ಮುಂದೆ ಬಂದು ನಿಮ್ಗೆ ನಿಂತ್ಕೊಳ್ಳುತ್ತೆ, ಅದು ನೆನಪಿರಲಿ. ಇಷ್ಟು ಹೇಳ್ತೀನಿ. ಇವತ್ತು ನಾನು ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ಗೆ ಯಾಕೋ ಇಲ್ಲಿ ಇರೋಕ್ಕೂ ಆಗ್ತಿಲ್ಲ. ಸೀರಿಯಸ್ ನನ್ಗೆ ಹೆಂಗೆ ಅನಿಸ್ತಿದೆ ಅಂದರೆ, ನಾವು ಅಮ್ಮಂಗೆಲ್ಲ ಹೇಳಿದ್ರೆ ಬೇಜಾರು ಮಾಡ್ಕೊತಾರೆ, ಸತ್ತೋಗ್ಬೇಡ ಅನ್ನೋಷ್ಟು ಲೆವೆಲಿಗೆ ಬೇಜಾರಾಗ್ತದೆ ನನಗೆ. ಏನು ಇವಳು ಒಂದು ಪೇಜ್ ಹಿಂಗೆ ಆಡ್ತಾಳೆ ಅಂತಲ್ಲ, because ತುಂಬ ಜನಕ್ಕೆ ಗೊತ್ತಿಲ್ಲ ನನ್ನ ನನ್ನ ಲೈಫಲ್ಲಿ ಆಗಿರೋ ಪ್ರಾಬ್ಲಮ್ಸ್ ಆಗಿರ್ಬೋದು, ಅಥವಾ ನಾನು ಎಷ್ಟು ಸ್ಟ್ರಗಲ್ ಇದು ಮಾಡಿದ್ದೀನಿ. ನಮ್ಮ ಅಪ್ಪ ಅಮ್ಮ ನಂಗೆ ಯಾವ ಥರ ಸಪೋರ್ಟಾಗಿ ನಿಂತಿದ್ರು, ಈ ಇನ್ಸ್ಟಾಗ್ರಾಮ್ ಕೂಡ ನನ್ನ ಪೇಜ್ ಕೂಡ ನಂಗೆ ಅದೇ ಥರ ಇತ್ತು. ಸೊ ಇವತ್ತು ಅದೆಲ್ಲ ನನ್ ಬೇಡ, ನನಗೆ ಸತ್ತೋಗ್ಬೇಡ ಅನ್ನೋಷ್ಟು ಬೇಜಾರಾಗ್ತಿದೆ. ಹಿಂಗಾಗಿ ನನ್ಗೆ ಅವಾಗ ಅಚ್ಚು ನೆನಪಾಗ್ತಾಳೆ, ಇಲ್ಲ ಅಚ್ಚು ಇದ್ದಾಳೆ ನನಗೋಸ್ಕರ ಅಂತ. ಬಟ್ ಇಲ್ಲ, ಇದನ್ನ ಯಾರು ಮಾಡಿದಾರಲ್ವಾ, ನನ್ನ ಅಳಲ್ಲ, ಯಾರು ಮಾಡಿದಾರಲ್ವಾ, ಇದು ಇನ್ನೊಂದು ವೀಕ್ ಟೈಮ್ ಇದೆ. ಸೊ ಅಷ್ಟರಲ್ಲಿ ವಾಪಸ್ ಬಂದರೆ ಬಂದಂಗಂತೆ.
ಅದು ಬಂದು ಬಂದರೆ ಸಾಕು, ಬರಲಿಲ್ಲ ಅಂತ ಹೇಳೋಕ್ಕೆ ನಾನು ಭಯ ಬರ್ತಾಯಿಲ್ಲ, ಬಂದರೆ ಸಾಕು. ಸೊ ನಾನು ಎಷ್ಟೋ ಜನ ದೇವ್ರಿಗೆ ಕೇಳ್ಕೊತಾ ಇದ್ದೀನಿ, ಎಷ್ಟೋ ಜನ ಹೇಳ್ತಾ ಇದ್ದೀನಿ. ಆ್ಯಂಡ್ ತುಂಬ ಜನ ಕಸ್ಟಮರ್ಸ್ ಕೂಡ, ತುಂಬ ಜನ ಫಾಲೋವರ್ಸ್ ಕೂಡ ಮೆಸೇಜ್ ಮಾಡ್ತಿದ್ದಾರೆ, ಅಕ್ಕ ಬರುತ್ತಕ್ಕ, ಅಳ್ಬೇಡಿ ಅಕ್ಕ, ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಬಂದರೆ ಸಾಕು ಅಂತ ಅನ್ಸ್ಬಿಟ್ಟಿದೆ. ಇವತ್ತೂ ಸ್ವಲ್ಪ ಒಂದೆರಡು ಪ್ಯಾಕಿಂಗ್ ಇತ್ತು, ಅದಕ್ಕೋಸ್ಕರ ಶಾಪಿಗೆ ಬಂದಿದ್ದು, ಪ್ಯಾಕ್ ಮಾಡ್ಬಿಟ್ಟು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು. ನನ್ಗೆ ಯಾವುದಕ್ಕೂ ಕೂಡ ಮನ್ಸಾಗ್ತಿಲ್ಲ. ಸೊ ಅದ್ರಲ್ಲಿ ಪ್ಲೀಸ್ ನಾನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಕೈ ಮುಗ್ದು ಕೇಳ್ಕೊತಿದ್ದೀನಿ, ದಯವಿಟ್ಟು ಕಾಲ್ ಮಾಡಬೇಡಿ, ಕಾಲ್ ಮಾಡಬೇಡಿ, ಕಾಲ್ ಮಾಡಬೇಡಿ ಯಾರೂ ಕೂಡ. ನಿಮ್ಗೆ ಏನಾದ್ರು ಪ್ರಾಬ್ಲಮ್ಸ್ ಇತ್ತಾ ಮೆಸೇಜ್ ಮಾಡಿ, ನಾನು ಪ್ರತಿ ಒಂದರಲ್ಲೂ ಕೇಳ್ಕೊತೀನಿ, ಮೆಸೇಜ್ ಮಾಡಿ, ನಾನು ನಿಮ್ಗೆ ಎಲ್ಲದಕ್ಕೂ ರಿಪ್ಲೈ ಮಾಡ್ತೀನಿ. ಕಾಲ್ ಮಾಡಿ, ನನಗೆ ಇರೋ ಟೆನ್ಷನಲ್ಲಿ ನಿಮ್ಮ ಕಾಲ್ ರಿಸೀವ್ ಮಾಡೋಕ್ಕಾಗಲ್ಲ. ಎರಡು ಮೂರು ಸಲ ಕಾಲ್ ಮಾಡ್ತೀರಾ, ಮೇಡಮ್ ನಿಮ್ದು ಇನ್ಸ್ಟಾಗ್ರಾಮ್ ಅಕೌಂಟ್ ಬರ್ತಾ ಇಲ್ಲ, ನೀವು ಕಾಲ್ ರಿಸೀವ್ ಮಾಡ್ತಾ ಇಲ್ಲ, ನಂಗೆ ಮೋಸ ಮಾಡ್ತಿದ್ದೀರಾ, ಆ ಥರ ಮೆಸೇಜ್ ನೋಡಿದಾಗ ಇನ್ನೂ ಹರ್ಟ್ ಆಗುತ್ತೆ. ಸೊ ನಿಮ್ಗೆ ಯಾವುದು ಕೂಡ ಏನೂ ಆಗಿರಲ್ಲ, ದಯವಿಟ್ಟು ವೆಯ್ಟ್ ಮಾಡಿ, ನಿಮ್ದೆಲ್ಲ ಕೂಡ ಡಿಸ್ಪ್ಯಾಚ್ ಆಗಿರುತ್ತೆ. ನಾನು ಯಾರಿಗೂ ಇಲ್ಲಿ ಮೋಸ ಮಾಡಲ್ಲ. ಇನ್ಸ್ಟಾಗ್ರಾಮ್ ಅಕೌಂಟ್ ಅದು ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಆಗಿದೆ, ಸರಿ ಆಗುತ್ತೆ. ಸೊ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಅನ್ಕೊಂಡಿದ್ದೆ ಖುಷಿ ಖುಷಿಯಾಗಿ ಹೋಗಿ ಅಚ್ಚುನ ತೋರ್ಸೋಣ. ತುಂಬ ಜನಕ್ಕೆ ಗೊತ್ತೇ ಇಲ್ಲ ಅಚ್ಚು ಅಂದ್ರೆ ಯಾರು ಅಂತ. ರೀಸೆಂಟಾಗಿ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿದ್ದಾರೆ ಅವ್ರು ಯಾರು ಕೂಡ ಅಚ್ಚು ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅವರು ಕೂಡ ಸುಮಾರು ಜನ ಯಾರ್ಯಾರು ಅಚ್ಚು ನಿಮ್ಮ ಮಗಳು ಹೆಂಗಿದ್ದಾಳೆ ತೋರಿಸಿ, ನಾವು ನೋಡಿಲ್ಲ ಅಂತೆಲ್ಲ ಕೇಳಿದ್ದೀರಾ. ಸೊ ಎಸ್, ಅವಳಿಗೂ ಕೂಡ ತೋರ್ಸೋಣ ಅಂತ ಅನ್ಕೊಂಡಿದ್ದೆ. ಹೇಳಿದ್ದೆ ಕೂಡ ಅವಳಿಗೆ ಹೇರ್ ಕಟ್ ಮಾಡಿಸ್ಬೇಕು ಮತ್ತೆ ಕಾಲ್ಚೆನ್ ಎಲ್ಲ ಕೊಡಿಸ್ಬೇಕು ಅಂತ ಎಲ್ಲ ಹೇಳ್ಬಿಟ್ಟು. ಎಸ್, ಇವತ್ತು ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಊರಿಗಿರೋದೇ ಮಧ್ಯಾಹ್ನ ಒಂದು ಬಸ್ಸು, ಬೆಳಗ್ಗೆ ಒಂದು ಬಸ್ಸು ಆ ಥರ. ಸೊ ಈಗ ಸಂಜೆ ಬಸ್ಸಿಗೆ ಹೋಗೋಣ ಅಂತ ಅಂದ್ಕೊಂಡು ಹೊರಟಿದ್ದೀನಿ. ಸೊ ಒಂದೆರಡು ಪ್ಯಾಕಿಂಗ್ ಇತ್ತು, ಮುಗಿಸ್ಕೊಂಡು ಹೋಗೋಣ ಅಂತ ಬಂದೆ. ಸೊ ಈ ವಿಡಿಯೋ ಮಾಡ್ತಿರೋ ರೀಸನ್ ಇಷ್ಟೇನೇನೆ. ಸೊ ಇನ್ಸ್ಟಾಗ್ರಾಮ್ ಇಲ್ಲ ಅಂತ ಯಾರು ಕೂಡ ಭಯ ಪಟ್ಬಿಡಿ. ಇದ್ರಲ್ಲಿ ನನ್ಗೆ ಯಾವುದೇ ನಿಮಗೆ ಪ್ರಾಡಕ್ಟ್ ಬೇಕು ಅಂತ ಅಂದ್ರೂ ಕೂಡ ನೀವು ವಾಟ್ಸಪ್ಪಲ್ಲಿ ಬಂದು ನನಗೆ ಆರ್ಡರ್ನ ಮಾಡ್ಬೋದು. ಆ್ಯಂಡ್ ಯಾರೆಲ್ಲ ಆರ್ಡರ್ ಮಾಡಿದಿರಲ್ವಾ ಅವ್ರಿಗೆ ಯಾರು ಕೂಡ ನೀವು ಭಯ ಪಡೋದು ಬೇಕಾಗಿಲ್ಲ, ಮತ್ತೆ ಸರಿ ಹೋಗುತ್ತೆ. ಆ್ಯಂಡ್ ಅದು ಸರಿ ಹೋದರೆ ನನಗೆ ಎಷ್ಟೋ thanks ಅಂದರೆ ನನ್ನ ಅಣ್ಣಂಗೆ ಹೇಳಿದ್ದೀನಿ, ಅಣ್ಣ ನೀನು ಲೈಫ್ ಲಾಂಗ್ ಮರೆಯಲ್ಲ ಅಂತ ಹೇಳ್ಬಿಟ್ಟು. ಸೊ ತುಂಬ thanks ಹೇಳ್ತೀನಿ. ಅಕಸ್ಮಾತ್ ನಾನೇನಾದ್ರು ಹೊಸ ಪೇಜ್ ಕ್ರಿಯೇಟ್ ಮಾಡಿದರೆ I hope ನೀವು ಇದೇ ಥರ ನಂಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you so much. Sir, ಇದು ಒಂದು ರೀಸನ್ ಹೇಳೋಕ್ಕೆ ವಿಡಿಯೋ ಮಾಡಿದ್ದು. ಇವತ್ತು ಯಾವುದೇ ಕರೆಕ್ಟ್ ಕಲೆಕ್ಷನ್ ತೋರ್ಸೋಕ್ಕೆ ನನಗೆ ಆಗ್ತಿಲ್ಲ, ನನ್ನ ಮೈಂಡೇ ಓಡ್ತಾ ಇಲ್ಲ. ತೋರಿಸಿದ್ರು ಕೂಡ ಅದ್ರ ಬಗ್ಗೆ ಹೆಂಗೆ ಎಕ್ಸ್ಪ್ಲೇನ್ ಮಾಡಬೇಕು, ಅದ್ರ ಪ್ರೈಸ್ ಏನು ಹೇಳಬೇಕು ಖಂಡಿತವಾಗೂ ನನಗೆ ಗೊತ್ತಾಗಲ್ಲ. ಸೊ ಇಷ್ಟೇ ಹೇಳ್ತಿದ್ದೀನಿ. ಸೊ ನಿಮ್ಗೆ ಇದು ವಿಡಿಯೋ ಅಷ್ಟೇ ರೀಸನ್ ಹೇಳಿದ್ನಲ್ಲ, ಇನ್ಸ್ಟಾಗ್ರಾಮ್ ಇಲ್ಲ ಅಂತ ಹೇಳ್ಬಿಟ್ಟು ಯಾರು ಕೂಡ ಭಯ ಪಡೋದು ಬೇಕಾಗಿಲ್ಲ. ನಿಮ್ಗೆ ಏನೂ ಆಗಲ್ಲ, ಅಮೌಂಟ್ ಆಗಿರ್ಬೋದು ಅಥವಾ ನಿಮ್ಮ ಪ್ರಾಡಕ್ಟ್ ಏನೂ ಆಗಲ್ಲ, ಎಲ್ಲ ಕೂಡ ಬರುತ್ತೆ. Don't worry. And thank you so much ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಕ್ಕೆ.